ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಬಳಸಲಾರ್ದಂಗೆ badanekaayi huli ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ಬರ್ರಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ಒಂದು ಕುಕ್ಕರ್ನೊಳಗೆ ಒಂದು ಸಣ್ಣ ಕಪ್ನಷ್ಟು ಬ್ಯಾಳಿನ ಹಾಕ್ಕೊಂಡು ಕ್ಲೀನಾಗಿ ತೊಳೆದು ಇಟ್ಕೊಳ್ರಿ. ಅದಕ್ಕೆ ಉದ್ದುದ್ದಾಗೆ ಕಟ್ ಮಾಡಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಎರಡರಿಂದ ಮೂರು ಸಿಟಿ ಕುಗ್ಗಿಸಿಟ್ಕೊಳ್ರಿ. ಮೆತ್ತಗೆ ಬೇಯಬೇಕು ಬ್ಯಾಳಿ. ಈ ಕಡೆ ನಾವು ನಾನಿಲ್ಲಿ ಗುಳ್ಳು ಬದನೆಕಾಯಿ ತೊಗೊಂಡೀನಿ. ಗುಳ್ಳು ಬದನೆಕಾಯಿ ಅಂದರೆ ಇದು ದುಂಡಗಿರ್ತೈತಿ, ಆಮೇಲೆ ಬಿಳಿ ಬದನೆಕಾಯಿ ಆ ಟೈಪ್ ಇರ್ತೈತಿ. ಇವು ನಮ್ಮ ಉತ್ತರ ಕರ್ನಾಟಕ ಭಾಗದ ಕಡೆ ಜಾಸ್ತಿ ಸಿಗಂಗಿಲ್ಲ. ಇದು ಸಿಕ್ಕಾಗ ನಾವು ಈ ಥರ ಮಾಡ್ತಿರ್ತೀನಿ, ಬಹಳ ರುಚಿ ಅನಿಸ್ತೈತಿ ಈ ಒಂದು ಹುಳಿ. ಸ್ವಲ್ಪ ಹೋಳು ದೊಡ್ಡ ದೊಡ್ಡವ ಕಟ್ ಮಾಡಿ ಇಟ್ಕೊಳ್ರಿ. ಒಂದು ಸ್ವಲ್ಪ ಉಪ್ಪು ನೀರಿನೊಳಗೆ ಈ ಬದನೆಕಾಯಿನ ಹಾಕ್ಕೊಳ್ತೀನಿ. ಸ್ವಲ್ಪ ದೊಡ್ಡ ದೊಡ್ಡ ಹೋಳು ಕಟ್ ಮಾಡಿ ಒಂದು ಸ್ವಲ್ಪ ಉಪ್ಪು ಹಾಕಿ ನೀರಿನಾಗ ಹಾಕ್ಕೊಂಡೇನಿ. ಈ ಕಡೆ ಎರಡು ಬದನೆಕಾಯಿ ತೊಗೊಂಡೆ ನಾನು. ಎರಡು ಬದನೆಕಾಯಿನೂ ಕಟ್ ಮಾಡಿ ಹಾಕ್ಕೊಳ್ತೀನಿ. ಈ ಬದನೆಕಾಯಿನ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಒಂದು ಕಪ್ ನೀರಿನೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯೋದಕ್ಕೆ ಇಡ್ತೀನಿ. ಈ ಬದನೆಕಾಯಿ ಜಲ್ದಿನೇ ಬೇಯ್ತವ, ಬೇರೆ ಬದನೆಕಾಯಿನಷ್ಟೇನು ಟೈಮ್ ತೊಗೊಳೋದಿಲ್ಲ. ಉಪ್ಪು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕಿ ಬೇಯೋದಕ್ಕೆ ಬಿಟ್ಟೇನಿ. ಬೆಂದ ಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಹುಳಿ, ಒಂದು ಸಣ್ಣ ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ರಸ ತೆಗೆದು ಹಾಕ್ಕೊಳ್ತೀನಿ. ಆಮೇಲೆ ಬ್ಯಾಳೆನೂ ಬೆಂದಾವ, ಮೆತ್ತಗೆ ಬೇಯಿಸ್ಕೊಂಡೆ ನೋಡಿರಿ. ಇದು ಮೆಣಸಿನ್ಕಾಯಿ ಬೇಕಿದ್ರೆ ನೀವು ಅಚ್ಚ ಖಾರದ ಪುಡಿನೂ ಹಾಕ್ಕೋಬೋದು, ಅಥವಾ ಈ ಥರ ಹಸಿ ಮೆಣಸಿನ್ಕಾಯಿನ ಬ್ಯಾಳೆ ಒಳಗನ ಬೇಯಿಸಿದ್ರೆ ಅದು ಒಂಥರ ಟೇಸ್ಟ್ ಕೊಡ್ತೈತಿ. ಇವೆರಡರೊಳಗೆ ಆಪ್ಷನ್ಸ್ ನೀವು ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಬೇಯಿಸಿರೋ ಬ್ಯಾಳೆ ಹಾಕ್ಕೊಂಡೆ. ಹಂಗೆ ಒಂದು ಸ್ವಲ್ಪ ಬಿಸಿನೀರೊಳಗೆ ಹುಣಸೆ ಹಣ್ಣು ಕೂಡ ನೆನೆಸಿಟ್ಟಿದ್ದೆ, ಅದನ್ನು ರಸ ತೆಗೆದಿಟ್ಕೊಳ್ತೀನಿ. ಬ್ಯಾಳೆ ಮತ್ತು ಬದನೆಕಾಯಿ ಚೆಂದಾಗೆ ಬೆಂದಾವ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ತೀನಿ. ಈಗ ನಾವು ಮೊದಲು ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆಲ್ಲ ಬದನೆಕಾಯಿಗೆ ನೋಡಿ ಹಾಕ್ಕೊಳ್ತೀನಿ. ಹುಳಿ ಪುಡಿ ಒಂದು ಚಮಚದಷ್ಟು ಹಾಕೀನಿ. ಅಚ್ಚ ಖಾರದ ಪುಡಿನೂ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ನಾ ಹಸಿಮೆಣ್ಸಿನ್ಕಾಯಿ ಹಾಕಿನೆಲ್ಲ ಹಾಕಂಗಿಲ್ಲ. ಹುಣಸೆಹಣ್ಣಿನ ರಸ ಹಾಕ್ಕೊಳ್ತೀನಿ. ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಹುಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಸಿಹಿನೂ ಒಂಚೂರು ಹಾಕಿದ್ರೆ ಬ್ಯಾಲೆನ್ಸ್ ಆಗ್ತೈತಲ್ಲ, ಹುಳಿ ಬೆಲ್ಲ ಅದು ಬ್ಯಾಲೆನ್ಸ್ ಆಗ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬಿಡ್ಬೋದು. ಉಪ್ಪು ಮತ್ತು ಹುಳಿ ಪುಡಿ, ಹುಣಸೆಹಣ್ಣು, ಬೆಲ್ಲ ಇವಿಷ್ಟು ಹಾಕಿ ಚೆಂದಾಗೆ ಕುದಿಸ್ಕೊಳ್ಬೇಕು. ಕುದಿಸ್ಕೊತೀನಿ, ಪಳಪಳ ಅಂತ ಕುದಿಬೇಕು. ಇದಕ್ಕೆ ನೋಡಿರಿ ಉಳ್ಳಾಗಡ್ಡಿ ಹಾಕಂಗಿಲ್ಲ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಂಗಿಲ್ಲ, ಭಾರಿ ಟೇಸ್ಟಿಯಾಗಿರ್ತೈತಿ. ಇದಕ್ಕೊಂದು ಸಿಂಪಲ್ಲಾಗಿ ಒಗ್ಗರಣೆ, ಒಣ ಮೆಣಸಿನ್ಕಾಯಿ, ಕರಿಬೇವು, ಇಂಗು ಹಾಕಿ ಒಗ್ಗರಣೆ ಹಾಕ್ಯಾನ. ಇಷ್ಟ ಇದು ಸಿಂಪಲ್, ಭಾರಿ ಟೇಸ್ಟಿಯಾಗಿರ್ತೈತಿ. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ಟ್ರೈ ಮಾಡಿರಿ, ರೆಸಿಪಿ ಬಹಳ ಈಸಿ ಸಿಂಪಲ್ಲಾಗಿ ಮಾಡ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೂ ಇಷ್ಟ ಆಗೈತೆ ಅಂತ ಅಂದ್ಕೊಂಡೆ.
ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ಘಮ ಘಮ ಅಂತಿರ್ತೈತಿ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಮಸ್ತ್ ರುಚಿಯಾಗಿರ್ತೈತಿ. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ನ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದ.